ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. Shubhavarthe ಕಾರ್ಯಕ್ರಮಕ್ಕೆ aasare T ವಿಯ ಎಲ್ಲ ವೀಕ್ಷಕರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಯನ್ನು ತಿಳಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ವಾಕ್ಯದ ಮೂಲಕವಾಗಿ ನಾವು ಅನೇಕ ಸಂಗತಿಗಳನ್ನು ತಿಳಿದುಕೊಳ್ಳುತ್ತಾ ಇದ್ದೇವೆ. ವಾಕ್ಯದ ಮೂಲಕವಾಗಿ ನಮಗೆ ಬೇಕಾದ ಎಲ್ಲ ಆಶೀರ್ವಾದಗಳನ್ನು ದೇವರು ದಯಪಾಲಿಸುವನಾಗಿದ್ದಾನೆ. ಇವತ್ತು ದೇವರ ವಾಕ್ಯದ ಧ್ಯಾನಕ್ಕಾಗಿ ಒಂದು ಕೊರಿಂಥಿಯರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯವನ್ನು ನಾವು ನಿಮಗಾಗಿ ಓದಲಿಕ್ಕೆ ಬಯಸುವನಾಗಿದ್ದೇನೆ. ನೀವು ದೇವರ ಆಲಯವಾಗಿದ್ದಿರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡ್ತಾನೆ ಎಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇಲ್ಲಿ ಕೊರಿಂಥಿಯ ಸಭೆಗೆ ಅಪೊಸ್ತಲನಾದ ಪೌಲನು ಹೇಳುವಂಥ ಮಾತು, ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ನಾವು ಸಾಧಾರಣವಾಗಿ ದೇವರ ಆಲಯ ಎಂಬುದಾಗಿ ಮಾತನಾಡುವಾಗ ನಾವು ಅನೇಕ ಪುಣ್ಯ ಸ್ಥಳಗಳನ್ನು ನೋಡುವುದಕ್ಕೆ ಸಾಧ್ಯವಾಗ್ತದೆ. ಅನೇಕ ವಿಧವಾದಂಥ ಧಾರ್ಮಿಕ ಕಾರ್ಯಗಳನ್ನು ನಡೆಯುವಂಥ ಸ್ಥಳಗಳೆಲ್ಲ ಸ್ಥಳಗಳಿಗೆ ಜನರು ಹೋಗುವುದನ್ನು ನಾವು ಕಾಣುವುದಕ್ಕೆ ಸಾಧ್ಯವಾಗ್ತದೆ. ಉದಾಹರಣೆಗೆ ದೇವರನ್ನ ಆರಾಧನೆ ಮಾಡೋದಕ್ಕೆ ಚರ್ಚ್ಗಳಿಗೆ ಹೋಗುವುದನ್ನು ನಾವು ಕಾಣುವುದನ್ನು ಸಾಧ್ಯವಾಗ್ತದೆ. ಇಲ್ಲಿ ಆ ಪೌಲನು ಹೇಳುವಂಥ ಮಾತು, ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ಈ ಏನು ನಿಮ್ಮಲ್ಲಿ ವಾಸ ಮಾಡ್ತಾನೆ ಎಂದು ನಿಮಗೆ ಗೊತ್ತಿಲ್ಲವೋ? ದೇವರ ವಾಕ್ಯದಲ್ಲಿ ಮೊದಲನೇದಾಗಿ ನಾವು ದೇವಾಲಯ ಎಂಬುದಾಗಿ ನಾವು ಯೋಚಿಸುವಾಗ ಸತ್ಯವೇದದಲ್ಲಿ ಐಗುಪ್ತ ದೇಶದಲ್ಲಿದ್ದಂಥ ಇಸ್ರಾಯೇಲ್ ಜನರನ್ನು ದೇವರು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ, ದಾಸತ್ವದಿಂದ ಬಿಡುಗಡೆ ಮಾಡಿ, ಅವರು ಆ ಐಗುಪ್ತ ದೇಶದಿಂದ ಆ ಕನಾನ್ ದೇಶಕ್ಕೆ ಪ್ರಯಾಣ ಮಾಡುವಂಥ ಸಮಯದಲ್ಲಿ ಮೋಶೆಯ ಮೂಲಕವಾಗಿ ದೇವರು ಮಾತನಾಡಿ ಅವರ ಒಂದು ದೇವರು ಒಂದು ದೇವದರ್ಶನ ಗುಡಾರವನ್ನು ಮಾಡಬೇಕು, ಅದರಲ್ಲಿ ಆ ಮಂಜೂಷ ಇರಬೇಕೆಂಬುದಾಗಿ ಆ ದೇವರು ಕೊಟ್ಟ ಆಲೋಚನೆ ಪ್ರಕಾರ ಒಂದು ದೇವದರ್ಶನ ಗುಡಾರ, ಅದರ ಒಳಗಡೆ ಮಂಜೂಷ, ಆ ಮಂಜೂಷದಲ್ಲಿ ಅಲ್ಲಿ ಮೂರು ಕಾರ್ಯಗಳನ್ನು ನಾವು ನೋಡ್ಬೋದು. ದೇವದರ್ಶನ ಗುಡಾರ ಹೇಗಿರಬೇಕೆಂಬುದನ್ನು ಮೋಶೆಗೆ ದೇವರು ತಿಳಿಸೋದನ್ನು ನಾವು ಕಾಣೋದಕ್ಕೆ ಸಾಧ್ಯವಾಗ್ತದೆ. ಅಲ್ಲಿ ಆ ಅತಿ ಪರಿಶುದ್ಧ ಸ್ಥಳ, ಪರಿಶುದ್ಧ ಸ್ಥಳ, ಆ ಅಂಗಳ ಎಂಬ ಮೂರು ಭಾಗವನ್ನು ನಾವು ನೋಡೋದಕ್ಕೆ ಸಾಧ್ಯ. ಇಸ್ರಾಯೇಲ್ ಜನರು ದೇವಾಲಯವನ್ನು ಏನು ಅವರ ಪ್ರಯಾಣದ ಮಾಡುವ ಸಮಯದಲ್ಲಿ ಮೇಘಸ್ತಂಭವಾಗಿ ಅಗ್ನಿಸ್ತಂಭವಾಗಿ ದೇವರು ಅವರ ಜೊತೆಯಲ್ಲಿದ್ದರು. ಯಾವಾಗ ಮೇಘವು ಮುಂದುವರಿತಾ ಇತ್ತು, ಅವರ ಪ್ರಯಾಣವೂ ಕೂಡ ಮುಂದುವರಿತಾ ಇತ್ತು. ಮೊದಲನೆಯ ಆಲಯವಾಗಿ ಅಥವಾ ದೇವರ ಇದ್ದಂಥ ಸ್ಥಳವಾಗಿ ನಾವು ದೇವದರ್ಶನ ಗೂಡಾರವನ್ನು ನಾವು ನೋಡಬಹುದು. ಅಲ್ಲಿ ಆ ದೇವದರ್ಶನ ಗೂಡಾರದಲ್ಲಿ ಮಂಜೂಷದಲ್ಲಿ ದೇವರ ಸಾನ್ನಿಧ್ಯ ಇಳಿದು ಬರುವುದನ್ನು ನಾವು ಕಾಣುವುದಕ್ಕೆ ಸಾಧ್ಯವಾಗ್ತದೆ. ಕೆಲವು ವರ್ಷಗಳು ಕಳೆದ ನಂತರವಾಗಿ ದಾವೀದನ ಆಳ್ವಿಕೆಯ ಸಮಯ ಬಂದಾಗ ದಾವೀದನು ಹೇಳುವಂಥ ಮಾತು, ದೇವರ ನಾನು ದೇವರಿಗೆ ಒಂದು ಆಲಯವನ್ನು ನಾನು ಕಟ್ಟಬೇಕು, ನನ್ನ ಮನೆ ದೇವಾಲಯವು ಈಗ ಏನಾಗಿದೆ, ಗೂಡಾರದಲ್ಲಿ ಇದೆ, ನಾನು ಆತನಿಗೆ ಒಂದು ಆಲಯವನ್ನು ಕಟ್ಟಬೇಕೆಂಬುದಾಗಿ ದಾವೀದನ ಹೃದಯದಲ್ಲಿ ಉಂಟ ಬಯಕೆಯನ್ನು ನಾವು ಸತ್ಯವೇದದಲ್ಲಿ ನಾವು ಕಾಣೋದಕ್ಕೆ ಸಾಧ್ಯವಾಗ್ತದೆ. ದೇವರು ಹೇಳ್ತಾನೆ ದಾವೀದನಿಗೆ, ನೀನು ಆ ಆಲಯವನ್ನು ಕಟ್ಟಬೇಡ, ನಿನ್ನ ಮಗನು ಆ ಆಲಯವನ್ನು ಕಟ್ಟುವವನಾಗಿದ್ದಾನೆ ಎಂಬುದಾಗಿ. ದೇವರು ಹೇಳಿದ ಹಾಗೆ ದಾವೀದನ ಮಗನಾದ ಶಲೋಮೋನನ ಮೂಲಕವಾಗಿ ಮೊದಲನೆಯ ಆಲಯವನ್ನು ಕಟ್ಟುವುದನ್ನು ನಾವು ಕಾಣುವುದಕ್ಕೆ ಸಾಧ್ಯ. Jerusalem ಇನಲ್ಲಿ ದಾವಿ ಶಲಮ್ ಶಮುವೇಲ್ ಅರಸನಾಗಿರುವಂಥ ಸಮಯದಲ್ಲಿ ಆಲಯವನ್ನು ಕಟ್ಟಲ್ಪಡ್ತು. ಆಲಯವನ್ನು ಕಟ್ಟುವಂಥ ಸಮಯದಲ್ಲಿ ಶಲೋಮೋನನು ಹೇಳುವಂಥ ಮಾತು ಇದಾಗಿದೆ, ಆಕಾಶವೇ ಆ ಆತನ ವಾಸಕ್ಕೆ ಸ್ಥ ಏನು ಆ ಸ್ಥಳವು ಸಾಕಾದ ಆಗಿರುವಾಗ ಆಕಾಶ ನನ್ನ ಸಿಂಹಾಸನ, ಭೂಮಿ ನನ್ನ ಪಾದಪೀಠ, ಇಷ್ಟು ದೊಡ್ಡ ದೇವರಿಗೆ ನಾನು ಎಂಥ ದೊಡ್ಡ ಆಲಯವನ್ನು ನಾನು ಕಟ್ಟುವುದಕ್ಕೆ ಸಾಧ್ಯ? ಶಲೋಮನಿಗೆ ಅರ್ಥವಾಯಿತು, ಆತನ ವಾಸಕ್ಕೆ ಆಕಾಶವೇ ಸಾ ಸಾಲದೇ ಇರುವಾಗ ಇಷ್ಟು ದೊಡ್ಡನಾದಂಥ ಎಲ್ಲ ದೇವರುಗಳಿಗಿಂತಲೂ ದೊಡ್ಡವನಾದವನು ಆತನು, ಇಷ್ಟು ದೊಡ್ಡವನಾದಂಥ ದೇವರಿಗೆ ನಾನು ಎಷ್ಟು ದೊಡ್ಡ ಆಲಯವನ್ನು ಕಟ್ಟುವುದಕ್ಕೆ ಸಾಧ್ಯ? ಅಲ್ಲಿ ಶಲೋಮನನು ದೇವರ ಆಲಯವನ್ನು ಕಟ್ಟುವುದನ್ನು ನಾವು ಕಾಣುವುದಕ್ಕೆ ಸಾಧ್ಯವಾಗ್ತದೆ. ಅದರ ನಂತರವಾಗಿ ಅನೇಕ ವರ್ಷಗಳ ನಂತರವಾಗಿ ಯೇಸು ಸ್ವಾಮಿಯ ಆ ಸೇವೆಯ ಸಂದರ್ಭದಲ್ಲಿ, ಯೇಸು ಸ್ವಾಮಿ ಆ ಆತನ ಸುವಾರ್ತೆಯ ಸೇವೆ ಸಹ ಮಾಡುವಂಥ ಸಂದರ್ಭದಲ್ಲಿ ಆ ಆಲಯದ ವಿಷಯದಲ್ಲಿ ಯಹೂದಿಯರು ಅಥವಾ ಅದರ ಶಿಷ್ಯರು ಬಹಳ ಅದರಲ್ಲಿ ಬಹಳ ಸಂತೋಷ ಪಡುವವರಾಗಿದ್ದರು. ಅದರಲ್ಲಿ ಇನ್ನೊಂದು ಮಾತು ಹೇಳೋದಾದರೆ ಅದರಲ್ಲಿ ಗರ್ವ ಪಡುವವರಾಗಿದ್ದರು. ಆದರೆ ಯೇಸು ಸ್ವಾಮಿ ಅವರಿಗೆ ಹೇಳುವಂಥ ಒಂದು ಮಾತಿದೆ, ಕಲ್ಲಿನ ಮೇಲೆ ಕಲ್ಲು ಉಳಿಯದಂತೆ ಈ ಆಲಯವು ಕೆಡವಲ್ಪಡುತ್ತದೆ ಎಂಬುದಾಗಿ. ಹೆರೋದನ ಕಾಲದಲ್ಲಿ ಆ ಆಲಯವು ಕೆಲ್ಲಲ್ಪಟ್ಟಿತ್ತು ಎಂಬುದನ್ನು ನಾವು ಚರಿತ್ರೆಯಲ್ಲಿ ನಾವು ನೋಡೋದಕ್ಕೆ ಸಾಧ್ಯವಾಗ್ತದೆ. ಯೇಸು ಸ್ವಾಮಿ ನಿಜವಾಗಲೂ ಆಲಯದ ಕುರಿತು ಹೇಳಿದರೂ ಕೂಡ ಆತನು ತನ್ನ ಶರೀರದ ಕುರಿತು, ತನ್ನ ತಾನು ಅನುಭವಿಸುವಂಥ ಮರಣದ ಕುರಿತು ಅಲ್ಲಿ ಉಲ್ಲೇಖಿಸಿದನ್ನು ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ನಾವು ನೋಡುವಾಗ ದೇವರು ವಾಕ್ಯದಲ್ಲಿ ಹೇಳ್ತದೆ, ತಾನು ಕೈ ಮನುಷ್ಯನು ಕಟ್ಟಿದ ಗುಡಿಗೋಪುರಗಳಲ್ಲಿ ಆತನು ವಾಸ ಮಾಡುವವನಲ್ಲ. ಆತನು ಎಲ್ಲಿ ಮತ್ತೆ ವಾಸ ಮಾಡ್ತಾನೆ ಅಂದರೆ ನಿಮ್ಮ ಹೃದಯದಲ್ಲಿ ಆತನು ವಾಸ ಮಾಡುತ್ತಾನೆ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಈಗೋ ನಾನು ಬಾಗಿಲಿನ ಬಳಿಯಲ್ಲಿ ನಿಂತುಕೊಂಡು ನಾನು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಆ ಬಾಗಿಲನ್ನು ತೆರೆಯುವುದಾದರೆ ನಾನು ಅವನೊಂದಿಗೆ ನಾನು ಇರುವವನಾಗಿದ್ದೇನೆ. ಯಾವಾಗ ಒಬ್ಬ ಮನುಷ್ಯನ ಹೃದಯವನ್ನು ಕರ್ತನಾದ ಯೇಸುವಿಗಾಗಿ ತೆರೆದು ಕೊಡ್ತಾರೋ, ಪ್ರತಿಯೊಬ್ಬ ಮನುಷ್ಯನ ಬಾಗಿಲಿನ ಹೃದಯ ಎಂಬ ಬಾಗಿಲಿನಲ್ಲಿ ಯೇಸು ಸಮ ತಟ್ಟುವವನಾಗಿದ್ದಾನೆ. ಯಾರು ಆತನಿಗೋಸ್ಕರ ನಮ್ಮ ಹೃದಯ ಎಂಬ ಬಾಗಿಲನ್ನು ತೆರೆದು ಕೊಡ್ತಾರೋ ಅವರ ಹೃದಯದಲ್ಲಿ ಆತನು ಬಂದು ವಾಸ ಮಾಡುವವನಾಗಿದ್ದಾನೆ. ಮೊದಲನೇದಾಗಿ ನಾವು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಪೌಲನು ಕೊರಿಂಥ ಸಭೆಗೆ ಹೇಳುವಂಥದ್ದು, ನೀವು ದೇವರ ಆಲಯವಾಗಿದ್ದೀರಿ. ನಮಗೆ ಈ ಕಾರ್ಯಗಳನ್ನು ಕೇಳುವಾಗ, ನಮಗೆ ಮೊದಲನೇದಾಗಿ ಕೇಳುವಾಗ ನಮಗೆ ಆಶ್ಚರ್ಯ ಅನಿಸ್ಬೋದು. ದೇವರು ವಾಸ ಮಾಡುವಂಥದ್ದು ಮನುಷ್ಯನು ಕಟ್ಟಿದಂಥ ಗುಡಿ ಗೋಪುರಗಳಲ್ಲೆಲ್ಲ ಆತನು ವಾಸ ಮಾಡಲಿಕ್ಕೆ ಬಯಸುವಂಥದ್ದು. ಆತನು ಜೀವವುಳ್ಳಂಥ ನಮ್ಮ ಒಳಗಡೆ, ನಮ್ಮ ಹೃದಯದಲ್ಲಿ ಆತನು ವಾಸ ಮಾಡಲಿಕ್ಕೆ ಬಯಸುವವನಾಗಿದ್ದಾನೆ. ಅನೇಕ ಸಂದರ್ಭದಲ್ಲಿ ಕೆಲವು ಮನೆಗಳ ಏನು ನಿಲುವುಪಟ್ಟಿಗಳಿಗೆ ಈ ರೀತಿಯಾಗಿ ಒಂದು ಬೋರ್ಡನ್ನು ಬರೆದು ಹಾಕಿರೋದನ್ನು ನಾನು ನಾನು ನೋಡಿದ್ದೇನೆ. ಈ ಮನೆಗೆ ಯೇಸು ಈ ಮನೆಗೆ ಯಜಮಾನನು ಎಂಬುದಾಗಿ, ದೇವರು ಈ ಮನೆಯ ಯಜಮಾನನು ಎಂಬುದಾಗಿ. ಅನೇಕ ಸಂದರ್ಭದಲ್ಲಿ ಬೋರ್ಡು ಹೊರಗೆ ಇರುತ್ತದೆ, ನಾವು ಮನೆ ಒಳಗಡೆ ಇರುತ್ತೇವೆ. ಯೇಸು ಎಂಬುದಾಗಿ ನಾವು ಭಯಂಕರವಾಗಿ ತುಂಬ ಹೆಚ್ಚಾಗಿ ನಾವು ಮಾತನಾಡುವವರಾಗಿದ್ದೇವೆ. ಆದರೆ ಯೇಸು ಸ್ವಾಮಿ ನಮ್ಮ ಜೀವಿತದ ಯಾವ ಕಾರ್ಯಗಳಲ್ಲೂ ಇರುವುದಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಹೇಳುವಂಥದ್ದು, ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕ ರಾಜ್ಯವನ್ನು ಸೇರುವುದಿಲ್ಲ ಎಂಬುದಾಗಿ. ದೇವರ ಕುರಿತಾಗಿ ನಮಗೆಲ್ಲ ತಿಳುವಳಿಕೆ ಇರುತ್ತದೆ, ಆದರೆ ದೇವರ ವಿಷಯದಲ್ಲಿ ಯಾವ ಸಂಬಂಧವೂ ನಮಗೆ ಇಲ್ಲದವರಾಗಿರ್ತೇವೆ. ಇಲ್ಲಿ ನಾವು ನೋಡುವಾಗ ನೀವೇ ದೇವರ ಆಲಯವಾಗಿದ್ದೀರಿ ಅಂದರೆ ನಿಮ್ಮ ಒಳಗಡೆ ದೇವರ ಆತ್ಮನು ವಾಸ ಮಾಡುವುದಕ್ಕೆ ಆತನು ಬಯಸುವನಾಗಿದ್ದಾನೆ. ಯಾರು ಆತನಿಗಾಗಿ ತನ್ನ ಹೃದಯವನ್ನು ತೆರೆದುಕೊಡ್ತಾರೋ ಅವರಲ್ಲಿ ದೇವರ ಆತ್ಮನು ಅಂದರೆ ಪರಿಶುದ್ಧಾತ್ಮನು ಯೇಸು ಸ್ವಾಮಿ ವಾಸ ಮಾಡುವವನಾಗಿದ್ದಾನೆ. ಅಲ್ಲಿ ಕೇಳುವಂಥದ್ದು, ಯಾವನಾದರೂ ಈ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ನಾವು ದೇ ನಾವು ದೇವರಿಗೆ ದೇವರ ಆಲಯವಾಗಿ ಮಾರ್ಪಡಬೇಕೆಂಬುದು, ದೇವರು ವಾಸ ಮಾಡಲಿಕ್ಕೆ ಬಯ ನಮ್ಮ ಹೃದಯದಲ್ಲಿ ಬದುಕುವುದಕ್ಕೆ, ವಾಸ ಮಾಡೋದಕ್ಕೆ ಆತನು ಬಯಸುವವನಾಗಿದ್ದಾನೆ ಎಂಬುದನ್ನು ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳಬಹುದು. ದೇವರು ಎಲ್ಲೆಲ್ಲ ವಾಸ ಮಾಡ್ತಾನೆ ಅಂದರೆ ವಾಕ್ಯದಲ್ಲಿ ನಾವು ಸುವಾರ್ತೆಯಲ್ಲಿ ನೋಡ್ತೇವೆ, ಇಬ್ಬರಾಗಲಿ ಮೂವರಾಗಲಿ ನನ್ನ ನಾಮದಲ್ಲಿ ಎಲ್ಲಿ ಸೇರಿ ಬರುತ್ತಾರೋ ಅವರ ಮಧ್ಯದಲ್ಲಿ ನಾನಿದ್ದೇನೆ ಎಂಬುದಾಗಿ. ದೇವರು ವಾಸ ಮಾಡುವ ಸ್ಥಳ ಯಾರು ಯೇಸುವಿನ ಹೆಸರಿನಲ್ಲಿ ನಾಮದಲ್ಲಿ ಸೇರಿ ಬರ್ತಾರೋ ಅವರ ಮಧ್ಯದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ. ಎರಡು, ದೇವರ ವಾಸ ಮಾಡುವಂಥ ಸ್ಥಳ ದೇವ ನಮ್ಮ ಹೃದಯ ಎಂಬ ಆಲಯದಲ್ಲಿ. ಮೂರನೇದಾಗಿ ನಾವು ನೋಡುವಾಗ ಆ ಕೊರಿಂಥ್ಯ ಪತ್ರಿ ಪತ್ರಿಕೆಯಲ್ಲಿ ನಾವು ಮತ್ತೆ ನಾವು ನೋಡಬಹುದು, ಆ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ದೇವರಿಂದ ದೊರಕಿ ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನು ನಿಗೆ ನೀವು ದೇಹ ದೇಹವು ಗುರು ಗರ್ಭಗುಡಿಯಾಗಿದೆ ಎಂದು ನಿಮಗೆ ತಿಳಿದಿಲ್ಲವೋ? ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ್ದರಿಂದ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ದೇಹದಲ್ಲಿ ದೇವಾಲಯ ದೇಹವು ದೇವರಿಗೆ ಗರ್ಭಗುಡಿಯಾಗಿದೆ. ಈಗಾಗಲೇ ನಾನು ಹೇಳಿದ ಹಾಗೆ ನಮ್ಮ ಹೃದಯದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ. ಇನ್ನೊಂದು ವಾಕ್ಯದಲ್ಲಿ ನಾವು ನೋಡುವಾಗ ಎಫೆಸ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ನೋಡುವಾಗ ಆತನಿಗೆ ನಿವಾಸವಾಗಿ ನಾವು ಆತನಿಗೋಸ್ಕರ ನಾವು ಕಟ್ಟಲ್ಪಡ್ತಾ ಇದ್ದೇವೆ. ಎಲ್ಲಿ ಆ ಯೇಸು ಸ್ವಾಮಿಯ ಹೆಸರಿನಲ್ಲಿ ಸೇರಿ ಬರುತ್ತಾರೋ ಅವರ ಮಧ್ಯದಲ್ಲಿ ಆ ಆತನು ಇರುವವನಾಗಿದ್ದಾನೆ, ನಮ್ಮ ಹೃದಯದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ. ಮೂರನೇದಾಗಿ ಆತನು ವಾಸ ಮಾಡುವಂಥ ಸ್ಥಳ ಆತನಿಗಾಗಿ ಈಗಾಗಲೇ ನಾವು ಆಲಯವಾಗಿ ನಾವು ಕಟ್ಟಲ್ಪಡುತ್ತಾ ಇದ್ದೇವೆ. ಅಲ್ಲಿ ವಾಕ್ಯದಲ್ಲಿ ನೋಡುವಾಗ ಯಾರಿಗೂ ಬೇಡವಾದ ಕಲ್ಲು ಮೂಲೆಗಲ್ಲಾಯಿತು ಎಂಬುದಾಗಿ ಪೇತ್ರನ ಪತ್ರಿಕೆಯಲ್ಲಿ ನೋಡ್ತೇವೆ. ಈ ಸಭೆಗೆ ಆ ಮೂಲೆಗಲ್ಲು ಯಾರು ಅಂದರೆ ಯೇಸು ಸ್ವಾಮಿ ಆಗಿದ್ದಾನೆ. ಆ ಕಲ್ಲಿನ ಮೇಲೆ ನಾವು ಜೀವವುಳ್ಳ ಕಲ್ಲುಗಳಾಗಿ ದೇವರಿಗೆ ಆಲಯವಾಗಿ ನಾವು ಕಟ್ಟಲ್ಪಡ್ತಾ ಇದ್ದೇವೆ. ದೇವರು ವಾಸ ಮಾಡುವ ಸ್ಥಳ ಪರಲೋಕವಾಗಿದೆ. ಯಾವಾಗ ಆತನು ಪರಲೋಕದಲ್ಲಿ ಮಾತ್ರ ವಾಸ ಮಾಡುವವನಲ್ಲ, ನಮ್ಮೊಂದಿಗೆ ಆತನು ವಾಸ ಮಾಡಲಿಕ್ಕೆ ಬಯಸುವವನಾಗಿದ್ದಾನೆ. ದೇವರಿಗೆ ಆಲಯವಾಗಿ ನಾವು ಈ ದಿನಗಳಲ್ಲಿ ಕಟ್ಟಲ್ಪಡ್ತಾ ಇದ್ದೇವೆ. ಅದರಿಂದ ದೇವರ ವಾಕ್ಯ ಹೇಳುತ್ತದೆ, ಯಾವನಾದರೂ ಆಲಯವನ್ನು ಕೆಡಿಸಿದರೆ ನಾನು ಅವನನ್ನು ಕೆಡಿಸುವವನು ಎಂಬುದಾಗಿ. ದೇವರು ನಮ್ಮ ಹೃದಯ ಎಂಬ ಆಲಯದಲ್ಲಿ ಆತನು ವಾಸ ಮಾಡಬೇಕಾದರೆ ನಾವು ಯೇಸುವನ್ನ ಒಂದನೇದಾಗಿ ನಮ್ಮ ಹೃದಯದಲ್ಲಿ, ನಮ್ಮ ಜೀವಿತದಲ್ಲಿ ನಾವು ಆತನನ್ನು ಸ್ವೀಕರಿಸಬೇಕು. ಆತನಿಗೆ ನಮ್ಮ ಹೃದಯದಲ್ಲಿ ಬರುವುದಕ್ಕೆ ನಾವು ಅವಕಾಶವನ್ನು ಮಾಡಿಕೊಡಬೇಕು. ಒಬ್ಬ ಜೀವಿತ ಅವನು ಪಾಪಮಯವಾದ ಜೀವಿತದಲ್ಲಿ ಅವನು ನಡೆಯುವವರಾಗಿದ್ದರೆ, ದೇವರಿಗೆ ವಿರೋಧವಾದ ಜೀವಿತವನ್ನು ಮಾಡುವವನಾಗಿದ್ದರೆ ಅವನಲ್ಲಿ ದೇವರ ಆತ್ಮನು ವಾಸ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಂದು ಮನೆಯಲ್ಲಿ ಇಬ್ಬರಿಗೆ ವಾಸ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಸತ್ಯಕ್ಕೂ ಸುಳ್ಳಿಗೂ ಎರಡಕ್ಕೂ ಒಟ್ಟಿಗೆ ವಾಸ ಮಾಡೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಇನ್ನೊಂದು ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾವು ಬದುಕುವುದಾದರೆ ಒಂದಾ ನಾವು ದೇವರಿಗಾಗಿ ನಾವು ಬದುಕಬೇಕು, ಇಲ್ಲದ್ರೆ ನಾವು ಲೋಕಕ್ಕೋಸ್ಕರ ಬದುಕಬೇಕು. ಈ ಎರಡರಲ್ಲೂ ನಾವು ಬದುಕೋದಕ್ಕೆ ಸಾಧ್ಯವಿಲ್ಲ. ಲೋಕದ ಎಲ್ಲ ಆಸೆಗಳನ್ನು ನಾವು ನೆರವೇರಿಸಬೇಕು, ಲೋಕದ ಇಚ್ಛೆಯಂತೆ ನಾವು ಜೀವಿಸಬೇಕು, ಅದರ ಜೊತೆಯಲ್ಲಿ ದೇವರು ನಮ್ಮ ಜೊತೆಯಲ್ಲಿ ಇರಬೇಕಂದ್ರೆ ಅದು ಸಾಧ್ಯವಿಲ್ಲ. ನಾವು ದೇವರು ನಮ್ಮೊಂದಿಗೆ ಇರಬೇಕಾಗಿದ್ದರೆ ನಮ್ಮ ಹೃದಯ ಎಂಬ ಆಲಯ ಅದು ಪರಿಶುದ್ಧವಾಗಿರಬೇಕು. ಹೇಗೆ ಪರಿಶುದ್ಧವಾಗಿರಬೇಕು ಅಂದರೆ ದೇವರ ವಾಕ್ಯದಿಂದ, ಆತನ ರಕ್ತದಿಂದ ಅದು ತೊಳೆದು ಶುದ್ಧೀಕರಿಸಲ್ಪಡಬೇಕು. ಅದು ಅಲ್ಲಿ ಮಾತ್ರವೇ ದೇವರ ಆತ್ಮವು ವಾಸ ಮಾಡುವುದಕ್ಕೆ ಸಾಧ್ಯವಾಗ್ತದೆ. ನಾವು ಪಾಪದ ಜೀವಿತವನ್ನು ಮುಂದುವರಿಯುವುದರಿಂದ ನಮ್ಮ ಜೀವಿತದಲ್ಲಿ ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳು ನಾವು ಮಾಡುವುದರಿಂದ ನಮ್ಮ ಜೀವಿತದಲ್ಲಿ ದೇವರು ಆ ವಾಸ ಮಾಡುವುದಕ್ಕೆ ಸಾಧ್ಯವಿಲ್ಲ. ಯೇಸು ಸ್ವಾಮಿ Jerusalem ದೇವಾಲಯದಲ್ಲಿ ಒಂದು ಸಾರಿ ಹೋದಂಥ ಸಮಯದಲ್ಲಿ ಯೇಸು ಸ್ವಾಮಿ ಬಹಳವಾಗಿ ಕೋಪಗೊಂಡದನ್ನು ನಾವು ಕಾಣುವುದಕ್ಕೆ ಸಾಧ್ಯವಾಗ್ತದೆ. ಅಲ್ಲಿ ಯೇಸು ಸ್ವಾಮಿ ಹೇಳುವಂಥದ್ದು, ನೀವು ದೇವಾಲಯವನ್ನ ಕಳ್ಳರ ಕವಿಯನ್ನಾಗಿ ನೀವು ಮಾಡಿದ್ದೀರಿ, ಇದು ಪ್ರಾರ್ಥನಾಲಯ ಎನಿಸಿಕೊಂಡದ್ದು, ಇದನ್ನು ನೀವೇನು ಮಾಡಿದ್ದೀರಾ? ಆ ಕಳ್ಳರ ಗವಿಯಾಗಿ ಮಾಡಿಕೊಂಡಿದ್ದೀರಿ. ದೇವರು ನಮ್ಮನ್ನು ಸೃಷ್ಟಿ ಮಾಡಿರುವಂಥದ್ದು ಆತನನ್ನು ಆರಾಧಿಸುವುದಕ್ಕಾಗಿ, ಆತನ ನಾಮದ ಮಹಿಮೆಗಾಗಿ ನಮ್ಮನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಆದರೆ ನಾವು ಇವತ್ತು ಬದುಕುವಂಥದ್ದು ದೇವರಿಗೆ ಮಹಿಮೆ ತರುವಂಥ ಕಾರ್ಯಕ್ಕಾಗಿ ಅಲ್ಲ ನಾವು ಬದುಕ್ತಾ ಇರೋದು. ನಾವು ಇವತ್ತು ಬದುಕ್ತಾ ಇರೋದು ನಮ್ಮ ಆಸೆಗಳನ್ನು ನಮಗೆ ಇಷ್ಟವಾದ ಮಾರ್ಗದಲ್ಲಿ ನಾವು ನಡೆಯುವುದಕ್ಕಾಗಿ ನಾವು ನಾವು ಮುಂದುವರಿಯುವುದರಿಂದ ಅಲ್ಲಿ ನಾವು ದೇವರಿಗೆ ಅವಕಾಶವನ್ನು ಇಲ್ಲದವರಾಗಿ ಮಾಡುವವರಾಗಿದ್ದೇವೆ. ಯಾವಾಗ ನಾವು ದೇವರ ಚಿತ್ತಕ್ಕೆ ವಿರೋಧವಾಗಿ ನಡೆದುಕೊಳ್ತೇವೋ ನಾವು ದೇವರ ನ್ಯಾಯ ತೀರ್ಪಿಗೆ ನಾವು ಗುರಿಯವರಾಗಿರುವವರಾಗಿದ್ದೇವೆ. ಅದಕ್ಕೆ ವಾಕ್ಯ ಹೇಳುತ್ತದೆ, ಆ ಯಾರಾದರೂ ಆ ಆಲಯವನ್ನ, ಅಂದರೆ ದೇಹ ಎಂಬುದು ಆತನ, ಈಗಾಗಲೇ ನಾವು ತಿಳಿದುಕೊಂಡಿದ್ದೇವೆ, ಆತನಿಗೆ ಗರ್ಭಗುಡಿಯಾಗಿದ್ದೇವೆ, ಅದು ಪರಿಶುದ್ಧವಾಗಿರಬೇಕಾದ ಸ್ಥಳ. ಅಲ್ಲಿ ಆ ಪಾಪಕ್ಕೆ ಅವಕಾಶವನ್ನು ಕೊಡುವುದಾದರೆ, ಸೈತಾನನಿಗೆ ಅವಕಾಶಗಳನ್ನು ಕೊಡುವುದಾಗಿದ್ದರೆ, ನಾವು ಲೋಕದ ಇಚ್ಛೆಯ ಪ್ರಕಾರ ನಾವು ಜೀವಿಸುವರಾಗಿದ್ದರೆ ಖಂಡಿತವಾಗಲೂ ನಾವು ಆ ನಮ್ಮೊಂದಿಗೆ ಆ ದೇವರು ವಾಸ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದು ದೇವರ ದೇವರಿಗೆ ವಾಸವಲ್ಲದ ಯೋಗ್ಯವಲ್ಲದ ಸ್ಥಳವಾಗಿ ಮಾರ್ಪಡುವುದರಿಂದ ಯಾರು ಆಲಯವನ್ನು ಕೆಡಿಸ್ತಾರೋ ಅವರನ್ನು ದೇವರು ಕೆಡಿಸುವವನಾಗಿದ್ದಾನೆ. ಅಂದರೆ ಅಂದರೆ ನಾವು ವಾಕ್ಯದಲ್ಲಿ ನೋಡ್ತೇವೆ, ಆ ಆತನು ನಂಬುವುದೇ ನಿತ್ಯ ಜೀವ ಎಂಬುದಾಗಿ, ಆತನು ನಂಬದೇ ಇರುವವರು ದಂಡನೆಗೆ ಗುರಿ ಆಗ್ತಾರೆ ಎಂಬುದಾಗಿ. ನಾವು ದೇವರಿಗೆ ಇಷ್ಟವಿಲ್ಲದ ಮಾರ್ಗದಲ್ಲಿ ನಾವು ನಡೆಯುವುದಾದರೆ ನಾವು ನಾವು ಆಶೀರ್ವಾದವನ್ನು ಹೊಂದುವುದಕ್ಕೆ ಸಾಧ್ಯವಿಲ್ಲ, ದೇವರ ಸಾನ್ನಿಧ್ಯವನ್ನು ನಾವು ಹೊಂದುವುದಕ್ಕೆ ಸಾಧ್ಯವಿಲ್ಲ. ಅಲ್ಲಿ ನಾವು ನಾಶನಕ್ಕೆ ಗುರಿಯಾಗುತ್ತೇವೆ. ಕೆಳಗೆ ಹೇಳುವಂಥದ್ದು, ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು. ಯಾಕೆ ದೇವರು ಅದನ್ನು ಕೆಡಿಸ್ತಾನೆ ಅಂದರೆ, ಯಾರು ಆ ಪಾಪವನ್ನು ಮಾಡುತ್ತಾರೋ ಅಥವಾ ಯಾರು ಆಲಯವನ್ನು ಅಶುದ್ಧ ಮಾಡ್ತಾರೋ ಅವರನ್ನು ಕೆಡಿಸ್ತಾರೆ ಅಂದರೆ, ದೇವರ ಆಲಯವು ಯಾವಾಗಲೂ ಪರಿಶುದ್ಧವಾಗಿರಬೇಕೆಂಬುದಾಗಿ ದೇವರು ಬಯಸುವವನಾಗಿದ್ದಾನೆ. ದೇವರು ಎಲ್ಲಿ ವಾಸ ಮಾಡ್ತಾನೆ ಅಂದರೆ ಪರಿಶುದ್ಧವಾದ ಸ್ಥಳದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ. ನಾವು ಪರಿಶು ದೇವರ ವಾಕ್ಯ ಹೇಳುತ್ತದೆ, ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧರಾಗಿರಬೇಕು. ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ. ದೇವರು ನಮ್ಮೊಂದಿಗೆ ಇರಬೇಕಾದರೆ, ದೇವರನ್ನು ನಾವು ನೋಡಬೇಕಾದರೆ, ದೇವರ ಆಶೀರ್ವಾದವನ್ನು ನಾವು ಹೊಂದಿಕೊಳ್ಳಬೇಕಂದ್ರೆ ನಮ್ಮ ಜೀವಿತ ಎಂಬುದು ಪರಿಶುದ್ಧವಾಗಿರಬೇಕು. ನಾವು ಲೋಕದಲ್ಲಿರುವಂಥ ರೀತಿಯಲ್ಲಿ ನಾವು ನಡೆದುಕೊಳ್ಳುವುದಾದರೆ, ಪಾಪದಲ್ಲಿ ನಾವು ಜೀವಿಸುವುದಾಗಿದ್ದರೆ ಖಂಡಿತವಾಗಲೂ ನಮ್ಮ ಜೀವಿತ ಎಂಬುದು ದೇವರಿಗೆ ಯೋಗ್ಯವಾದಂಥ ಪರಿಶುದ್ಧವಾದ ಸ್ಥಳವಾಗಿ ಮಾರ್ಪಡೋದಕ್ಕೆ ಸಾಧ್ಯವಿಲ್ಲ. ಶಲೋಮೋನ ಆಲಯವನ್ನು ಕಟ್ಟಿದನು. ಕಟ್ಟಿದ್ದು ಮಾತ್ರವಲ್ಲ, ಅವನು ಪ್ರಾರ್ಥನೆ ಮಾಡಿದ ಹಾಗೆ ಅಲ್ಲಿ ದೇವರ ಸಾನ್ನಿಧ್ಯ ಇಳಿದು ಬಂದದನ್ನು ನಾವು ನೋಡೋದಕ್ಕೆ ಸಾಧ್ಯ.
ಅಲ್ಲಿ ಯಾಜಕರಿಗೆ ಆ ಸೇವೆಯನ್ನು ಮಾಡೋಕ್ಕಾಗದಂಥ ರೀತಿಯಲ್ಲಿ ದೇವರ ಶಕೆನ, ದೇವರ ಮಹಿಮೆ ಅಲ್ಲಿ ಇಳಿದು ಬಂದದನ್ನು ನಾವು ನೋಡುವುದಕ್ಕೆ ಸಾಧ್ಯವಾಗ್ತದೆ. ಖಂಡಿತವಾಗಲೂ ನಮ್ಮ ಜೀವಿತದಲ್ಲಿ ದೇವರು ವಾಸ ಮಾಡಬೇಕಾದರೆ, ನಮ್ಮ ಹೃದಯ ಎಂಬ ಆಲಯದಲ್ಲಿ ಕರ್ತನು ವಾಸ ಮಾಡಬೇಕಂದರೆ, ದೇವರ ಸಾನ್ನಿಧ್ಯವನ್ನು, ದೈವಿಕ ಪ್ರಸನ್ನತೆಯನ್ನು ನಾವು ಅನುಭವಿಸಬೇಕಾದರೆ ಅದು ದೇವರಿಗೆ ಯೋಗ್ಯವಾದ ಸ್ಥಳವಾಗಿ ಮಾರ್ಪಡಬೇಕು. ನಮ್ಮ ಜೀವಿತ ದೇವರಿಗೆ ಯೋಗ್ಯವಾದ ಸ್ಥಳವಾಗಿ ಮಾರ್ಪಡಬೇಕು. ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದು ಆತನಿಗೋಸ್ಕರವಾಗಿದೆ. ಅನೇಕ ಸಂದರ್ಭದಲ್ಲಿ ನಾವು ನಮ್ಮ ಇಷ್ಟದ ಪ್ರಕಾರ, ನಮ್ಮ ಆಲೋಚನೆಯ ಪ್ರಕಾರ ನಾವು ನಡೆದುಕೊಳ್ಳುವವರಾಗಿದ್ದೇವೆ. ಆದರೆ ಇದಕ್ಕೆಲ್ಲ ಒಂದು ದಿನ ತೀರ್ಪಾಗುವಂಥದ್ದಾಗಿದೆ. ನಾವು ಅನೇಕ ಸಂದರ್ಭದಲ್ಲಿ ನಾವು ಯಾವುದಾದ್ರೂ ಒಂದು ವಸ್ತುವನ್ನು ನಾವು ತೆಗೆದುಕೊಂಡ್ರೆ ಅಥವಾ ಒಂದು ಮರವನ್ನು ನಾವು ನೆಟ್ಟರೆ ಆ ಮರದಿಂದ ಅದಕ್ಕೆ ನಾವು ಬಯಸುವಂಥ ಫಲವನ್ನು ನಾವು ಕಾಣದೆ ಹೋದರೆ ನಾವು ಅದನ್ನು ಖಂಡಿತವಾಗಿ ಅದನ್ನು ಬುಡ ಸಮೇತ ಕಿತ್ತು ಹಾಕುವವರಾಗಿದ್ದೇವೆ. ಯೇಸು ಸ್ವಾಮಿ ಒಂದು ಸಾರಿ ಆತನು ಪ್ರಯಾಣ ಮಾಡುವಂಥ ಸಮಯದಲ್ಲಿ ಅಂಜೂರ ಮರದಲ್ಲಿ ಆ ಏನಾದರೂ ಆ ಫಲವು ಸಿಗುತ್ತದೋ ಎಂಬುದಾಗಿ ಆತನ ಎದುರು ನೋಡಿ ಅಲ್ಲಿ ಹೋಗುವಾಗ ಒಂದು ಫಲವನ್ನು ಕಾಣುವುದಕ್ಕೆ ಸಾಧ್ಯವಾಗಲಿಲ್ಲ ಎಂಬುದಾಗಿ ನಾವು ಕಾಣುತ್ತೇವೆ. ಯೇಸು ಸ್ವಾಮಿ ಆ ಮರವನ್ನು ಶಪಿಸಿದನು. ಮಾರನೇ ದಿನವಾಗಿ ಆ ಮಾರ್ಗದ ಮಾರ್ಗದಲ್ಲಿ ಹೋದರೆ ಆ ಮರವು ಒಣಗಿ ನಿಂತದನ್ನು ನಾವು ಕಾಣುತ್ತೇವೆ. ಈ ಲೋಕದಲ್ಲಿ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದು ನಾವು ಈ ಲೋಕದಲ್ಲಿ ಸುಖವಾಗಿ ಜೀವಿಸುವುದಕ್ಕೆ ಮಾತ್ರವಲ್ಲ, ಈ ಲೋಕದಲ್ಲಿ ನಮ್ಮ ಇಷ್ಟದ ಪ್ರಕಾರ ನಡೆಯುವುದಕ್ಕಾಗಿ ಅಲ್ಲ. ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದು ತನ್ನ ದೇವರಿಗೋಸ್ಕರವಾಗಿದೆ. ನಾವು ಈ ದಿನಗಳಲ್ಲಿ ನಾವು ದೇವರಿಗೆ ಆಲಯವಾಗಬೇಕೆಂಬುದು ದೇವರ ಚಿತ್ತವಾಗಿದೆ. ನಮ್ಮೊಂದಿಗೆ ಆತನು ವಾಸ ಮಾಡಬೇಕೆಂಬುದಾಗಿ ಆತನು ಬಯಸುವವನಾಗಿದ್ದಾನೆ. ಆದರೆ ನಾವು ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಹೋದರೆ, ಆತನ ಶಬ್ದಕ್ಕೆ ನಾವು ಕಿವಿಗೊಡದೆ ಹೋದರೆ, ನಾವು ದೈವಿಕ ದೇವರು ನಮ್ಮೊಂದಿಗೆ ವಾಸ ಮಾಡೋದಕ್ಕೆ ಸಾಧ್ಯವಾಗದೆ ಹೋದರೆ ನಾವು ನಾಶವಾಗ್ತೇವೆ ಎಂಬುದಾಗಿ ಸತ್ಯವೇದದಲ್ಲಿ ನಾವು ಕಾಣುತ್ತೇವೆ. ಅದಕ್ಕೆ ವಾಕ್ಯ ಹೇಳುತ್ತದೆ, ಒಂದೇ ಸಾರಿ ಸಾವು, ಅದರ ನಂತರ ಪ್ರತಿಯೊಬ್ಬ ಮನುಷ್ಯನಿಗೆ ನ್ಯಾಯ ತೀರ್ಪು ನೇಮಕವಾಗಿದೆ ಎಂಬುದಾಗಿ. ನಮಗೆ ಆ ಪ್ರತಿಯೊಬ್ಬ ಮನುಷ್ಯನಿಗೂ ಮರಣ ಎಂಬುದು ನಿಶ್ಚಯ. ಆದರೆ ಮರಣದ ಆ ಕಡೆ ಇನ್ನೊಂದು ಜೀವಿತ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಆ ಮರಣದಿಂದ ನಾವು ಜಯಿಸುವುದಕ್ಕಾಗಿ ಯೇಸು ಸ್ವಾಮಿ ಈ ಲೋಕದಲ್ಲಿ ನಮ್ಮನ್ನು ಮರಣದಿಂದ ಬಿಡುಗಡೆ ಮಾಡೋದಕ್ಕಾಗಿ ತಾನೇ ಮರಣ ಇಲ್ಲದವನು ನಮಗಾಗಿ ಮರಣವನ್ನು ಅನುಭವಿಸಿದನು. ಆತನ ನಂಬುವ ಒಬ್ಬನಾದರೂ ನಾಶವಾಗಬಾರದು ಎಂಬುದು ದೇವರ ಚಿತ್ತವಾಗಿದೆ. ಅವಾಗ ಆ ಆತನಲ್ಲಿ ನಂಬಿಕೆ ಇಟ್ಟು ಆತನನ್ನೇ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ಆತನಿಗಾಗಿ ಜೀವಿಸುವವರೊಂದಿಗೆ ಯೇಸು ಬದ್ ಆತನು ಇರುವವನಾಗಿದ್ದಾನೆ. ಅಂಥ ಸ್ಥಳವು ಅದು ಪರಿಶುದ್ಧವಾದ ಸ್ಥಳವಾಗಿರ್ತದೆ. ಅಲ್ಲಿ ದೇವರು ವಾಸ ಮಾಡುವವನಾಗಿದ್ದಾನೆ. ಅಂಥವನಿಗೆ ಒಂದು ಪ್ರತಿಫಲ ಇದೆ. ವಾಕ್ಯದಲ್ಲಿ ನಾವು ಕೊನೆಯದಾಗಿ ನೋಡುವಾಗ, ಈಗೋ ನಾನು ಬೇಗನೆ ಬರುತ್ತೇನೆ, ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲ ಆ ನನ್ನ ಕೈಯಲ್ಲಿದೆ ಎಂಬುದಾಗಿ. ಖಂಡಿತವಾಗಲೂ ನಾವು ದೇವರಿಗಾಗಿ ನಾವು ಬದುಕುವುದರಿಂದ, ನಾವು ಪರಿಶುದ್ಧತೆಯಲ್ಲಿ ನಾವು ಬದುಕುವುದರಿಂದ ಇದಕ್ಕೆಲ್ಲ ದೇವರು ಪ್ರತಿಫಲವನ್ನು ಕೊಡುವವನಾಗಿದ್ದಾನೆ. ದೇವರು ನಮ್ಮ ಜೊತೆಯಲ್ಲಿ ಇರುವುದಾದರೆ ಅಲ್ಲಿ ಯಾವ ದುಷ್ಟನ ಕಾರ್ಯವೂ ಅದಕ್ಕೆ ಅಡ್ಡಿಪಡಿಸೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಾನು ನನ್ನ ಸಭೆಯನ್ನು ಕಟ್ಟುವೇನು, ಪಾತಾಳದ ಬಲವು ಅದನ್ನು ಜಯಿಸಲಾರದು ಎಂಬುದಾಗಿ. ನಮ್ಮ ಜೊತೆಯಲ್ಲಿ ದೇವರು ಇರುವಾಗ ಯಾವ ದುಷ್ಟ ಶಕ್ತಿಯೂ ನಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ. ದೇವರು ನಮ್ಮ ಜೊತೆಯಲ್ಲಿ ಇರುವಾಗ ನಾವು ಯಾವ ವಿಷಯದಲ್ಲಿ ನಾವು ಸೋತು ಹೋಗೋದಕ್ಕೆ ಕಾರಣವಾಗುವುದಿಲ್ಲ. ದೇವರು ನಮ್ಮ ಜೊತೆಯಲ್ಲಿ ಇದ್ದರೆ ನಾವು ನಿರಾಶ್ರಿತರಾಗುವುದಿಲ್ಲ. ದೇವರು ನಮ್ಮ ಜೊತೆಯಲ್ಲಿ ಇದ್ದರೆ ನಾವು ಧೈರ್ಯವುಳ್ಳವರಾಗಿರ್ತೇವೆ. ದೇವರು ನಾವು ನಿರೀಕ್ಷೆ ಉಳ್ಳವರಾಗಿರ್ತೇವೆ. ಯಾಕಂದರೆ ಯಾವಾಗಲೂ ನಾವು ದೇವರ ಸಾನ್ನಿಧ್ಯವನ್ನು ಅನುಭವಿಸೋದಕ್ಕೆ ಸಾಧ್ಯವಾಗ್ತದೆ. ದೇವರ ಪ್ರಸನ್ನತೆಯನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯವಾಗ್ತದೆ. ದೇವರು ನಮ್ಮ ಜೊತೆಯಲ್ಲಿ ಇರುವುದಾದರೆ ಯಾರೂ ನಮ್ಮನ್ನು ಎದುರಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಅದರಿಂದ ದೇವರ ವಾಕ್ಯ ಹೇಳುತ್ತದೆ, ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮ ನಿಮ್ಮಲ್ಲಿ ವಾಸ ಮಾಡುತ್ತಾನೆ ಎಂದು ನಿಮಗೆ ಗೊತ್ತಿಲ್ಲವು. ಇವತ್ತು ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ, ನಾವು ದೇವರ ಆಲಯವಾಗಿ ಮಾರ್ಪಡಬೇಕು. ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡಬೇಕು. ಅದಕ್ಕೆ ನಾವು ಮಾಡಬೇಕಾದದ್ದು ನಮ್ಮ ಹೃದಯವನ್ನು ನಾವು ತೆರೆದುಕೊಡಬೇಕು. ದೇವರು ಪ್ರತಿಯೊಬ್ಬನ ಹೃದಯದಲ್ಲಿದ್ದು ಆತನು ಬಾಗಿಲನ್ನು ತಟ್ಟುವವನಾಗಿದ್ದಾನೆ. ನಮಗೆ ಗೊತ್ತಿದೆ, ಸತ್ಯವೇದದಲ್ಲಿ ಜಕಾಯನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ಸುಂಕವನ್ನು ವಸೂಲಿ ಮಾಡುವವನಾಗಿದ್ದನು. ಯೇಸು ಸ್ವಾಮಿಯನ್ನ ನೋಡಬೇಕೆಂಬ ಬಯಕೆ ಅವನಿಗಿತ್ತು. ಯಾವಾಗ ಆ ಯೇಸುವನ್ನ ನೋಡುವುದಕ್ಕಾಗಿ ಅವನು ಆ ಆ ಆಲದ ಮರವನ್ನು ಹೇರಿ ಕೂತಿದ್ದನೋ, ಆ ಸಂದರ್ಭದಲ್ಲಿ ಯೇಸು ಸ್ವಾಮಿ ಆ ಮಾರ್ಗವಾಗಿ ಬಂದು ಜಕ್ಕಾಯನ ಹೆಸರನ್ನು ಕರೆದು ಅವನ ಅವನ ಅವನಿಗೆ ಹೇಳ್ತಾ ಇದ್ದಾನೆ, ಈ ಹೊತ್ತು ನಾನು ನಿನ್ನ ಮನೆಯಲ್ಲಿ ಉಳ್ಕ ಉಳ್ಕೊಳ್ಳಬೇಕಾಗಿದೆ. ಯಾವಾಗ ಯೇಸು ಸ್ವಾಮಿ ಅವನ ಮನೆಗೆ ಹೋದನೋ ಅವನ ಜೀವಿತ ಬದಲಾಯಿತು. ಯಾವಾಗ ಯೇಸು ಸ್ವಾಮಿಗೆ ಅವನು ತನ್ನ ಜೀವಿತವನ್ನು ಬಾಗಿಯ ಮನೆಯ ಬಾಗಿಲನ್ನು ತೆರೆದುಕೊಟ್ಟನೋ ಅವನು ಸುಂಕವನ್ನು ವಸೂಲಿ ಮಾಡುವವನಾಗಿದ್ದನು. ಅವನ ಕುರಿತಾಗಿ ಲೋಕದ ಜನ ಹೇಳ್ತವ್ರು, ಅವನು ಸುಂಕ ವಸೂಲಿ ಮಾಡುವವನು, ಪಾಪಿಯಾದ ಮನುಷ್ಯನು. ಆದರೆ ಅವನ ಜೀವಿತದಲ್ಲಿ ಒಂದು ಮಾನಸಾಂತರಕ್ಕೆ, ಒಂದು ಪಶ್ಚಾತ್ತಾಪಕ್ಕೆ ಅವನು ಹೇಳ್ತಾ ಇದ್ದಾನೆ, ಇದುವರೆಗೂ ನಾವು ಮಾಡಿದ ಎಲ್ಲ ಕಾರ್ಯಗಳಿಗೆ ನಾ ಏನು ನಾನು ಸುಳ್ಕೊಂಡದಕ್ಕೆ ನಾಲ್ಕರಷ್ಟು ನಾನು ಹಿಂತಿರುಗಿ ನಾನು ಕೊಡ್ತೇನೆ ಎಂಬುದಾಗಿ. ಅಲ್ಲಿ ಅವನ ಜೀವಿತ ಬದಲಾದದನ್ನು ನಾವು ಕಾಣೋದಕ್ಕೆ ಸಾಧ್ಯ. ಅಲ್ಲಿ ಯೇಸು ಸ್ವಾಮಿ ಹೇಳುವಂಥದ್ದು, ಈ ಹೊತ್ತು ಈ ಮನೆಗೆ ರಕ್ಷಣೆ ಆಯಿತು ಎಂಬುದಾಗಿ. ಖಂಡಿತವಾಗಲೂ ಯೇಸು ಯಾರು ತಮ್ಮ ಹೃದಯವನ್ನು ಜೀವಿತವನ್ನು ಯೇಸುವಿಗಾಗಿ ಸಮರ್ಪಿಸಿಕೊಳ್ತಾರೋ ಅವರ ಜೀವಿತದಲ್ಲಿ ರಕ್ಷಣೆಯನ್ನು ಹೊಂದೋದಕ್ಕೆ ಸಾಧ್ಯವಾಗ್ತದೆ. ಅವರ ಜೀವಿತದಲ್ಲಿ ಆ ಕರ್ತನು ಅವನ ಜೀವಿತದ ಯಾತ್ರೆಯಲ್ಲಿ ಅವನ ಸಂಗಡವಿದ್ದು ಅವನನ್ನು ನಡೆಸುವವರಾಗಿದ್ದಾರೆ. ಅವನ ಆ ಪ್ರಯಾಣದಲ್ಲಿ ದಾವೀದನು ಹೇಳುವಂಥದ್ದು, ನಾನು ಕಾರ್ಗತ್ತನ ಕಣಿವೆಯಲ್ಲಿ ನಡೆದರೂ ನೀನು ನನ್ನ ಹತ್ತಿರವಾಗಿರುವುದರಿಂದ ನಾನು ಯಾವ ಕೇಡಿಗೂ ಹೆದರುವುದಿಲ್ಲ ಎಂಬುದಾಗಿ. ಖಂಡಿತವಾಗಲೂ ಕರ್ತನು ನಮ್ಮ ಜೊತೆಯಲ್ಲಿ ಇರುವಾಗ ನಾವು ಯಾವುದಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲ. ಆತನು ನಮ್ಮನ್ನು ಆತನು ನಡೆಸುವವನಾಗಿದ್ದಾನೆ. ಅದರಿಂದ ಆ ದೇವರು ನಮ್ಮ ಹೃದಯದಲ್ಲಿ ವಾಸ ಮಾಡುವುದಕ್ಕೆ ಪ್ರತಿಯೊಬ್ಬನ ಹೃದಯದಲ್ಲಿಯೂ ಆಕೆ ಹೇಳ್ತಾರೆ, ಯಾರು ನಷ್ಟವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಹೊಂದಬೇಕೆಂದು ಆತನು ತನ್ನ ಪ್ರಿಯನಾದ ಕುಮಾರನನ್ನು ಸಮರ್ಪಿಸಿದನೆಂಬುದಾಗಿ. ಇವತ್ತು ನಾವು ಆತನಿಗೋಸ್ಕರ, ಆತ ನಮ್ಮ ಹೃದಯದಲ್ಲಿ ವಾಸ ಮಾಡುವುದಕ್ಕೋಸ್ಕರ ನಮ್ಮ ಹೃದಯ ಎಂಬ ಬಾಗಿಲನ್ನು ನಾವು ತೆರೆದುಕೊಡುವುದಕ್ಕೆ ನಾವು ಸಿದ್ಧರಿದ್ದರೆ ಆತ ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡುವವನಾಗಿದ್ದಾನೆ. ಅದಕ್ಕೆ ನಾವು ಮಾಡಬೇಕಾಗಿರೋದು ನಮ್ಮ ಹೃದಯದಿಂದ ನಾವು ಯೇಸುವನ್ನ ನಮ್ಮ ಹೃದಯದಲ್ಲಿ ಸ್ವಾಗತಿಸುವವರಾಗಿರಬೇಕು. ವಾಕ್ಯ ಹೇಳುತ್ತದೆ, ಹೃದಯದಿಂದ ಆತನ ನಂಬುತ್ತಾ ಬಾಯಿಯಿಂದ ಹರಿಕೆ ಮಾಡುವುದರ ಮೂಲಕ ನಮಗೆ ರಕ್ಷಣೆ ಉಂಟಾಗ್ತದೆ ಎಂಬುದಾಗಿ. ಆತ ನಮ್ಮ ಒಳಗಡೆ ನಮ್ಮೊಂದಿಗೆ ವಾಸ ಮಾಡಲಿಕ್ಕೆ ಆತನು ಬಯಸುವವನಾಗಿದ್ದಾನೆ. ಒಂದು, ನಮ್ಮ ಹೃದಯವನ್ನು ನಾವು ತೆರೆದುಕೊಡುವವರಾಗಿರಬೇಕು. ಆಗ ನಮ್ಮ ಹೃದಯದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ. ಎರಡು, ಆತನು ವಾಸ ಮಾಡಲಿಕ್ಕೆ ಬಯಸುವಂಥದ್ದು ನಮ್ಮ ಮಧ್ಯದಲ್ಲಿ, ಆತನ ನಾಮದಲ್ಲಿ ಎಲ್ಲಿ ಸೇರಿ ಬರುತ್ತಾರೋ, ಯಾರೆಲ್ಲ ಆತನನ್ನು ಆರಾಧಿಸುವುದಕ್ಕಾಗಿ ಒಟ್ಟಾಗಿ ಆತನ ಸನ್ಮುಖದಲ್ಲಿ ಸೇರಿ ಬರ್ತಾರೋ ಅವರ ಮಧ್ಯದಲ್ಲಿ ಆತನು ಇರುವವನಾಗಿದ್ದಾನೆ. ಮೂರನೇದಾಗಿ ನಾವು ಕಾಣುವಾಗ ಆತನು ಆತನ ಆಲಯವಾಗಿ ನಾವು ಸಜೀವ ಏನು ಆಲಯವಾಗಿ ನಾವು ಕಟ್ಟಲ್ಪಡ್ತಾ ಇದ್ದೇವೆ. ಆತನು ಮೂಲಗಲ್ಲಾಗಿದ್ದಾನೆ. ಆ ಕಲ್ಲಿನ ಮೇಲೆ ನಾವು ಕಲ್ಲುಗಳಾಗಿ ಆತನಿಗೆ ಆಲಯವಾಗಿ ಕಟ್ಟಲ್ಪಡ್ತಾ ಇದ್ದೇವೆ. ಆಲಯದಲ್ಲಿ ಆತನು ವಾಸ ಮಾಡುವವನಾಗಿದ್ದಾನೆ. ಅದರಿಂದ ಈ ದಿನಗಳಲ್ಲಿ ನಮ್ಮ ಹೃದಯವನ್ನು ಆತನ ಆಲಯವಾಗಿ ಮಾರ್ಪಡೋದಕ್ಕೆ ನಮ್ಮ ಹೃದಯವನ್ನು ತೆರೆದುಕೊಡೋಣ. ಇದರ ಮೂಲಕವಾಗಿ ಆತ ನಮ್ಮ ಹೃದಯದಲ್ಲಿ ವಾಸ ಮಾಡುವವನಾಗಿದ್ದಾನೆ. ಅದು ಪಕ್ಷ ನಾವು ಅದಕ್ಕೆ ಅವಕಾಶವನ್ನು ಮಾಡದೆ ಕೊಡದೆ ಹೋದರೆ ನಾವು ಆತನು ನಮ್ಮ ಜೊತೆಯಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ಆ ಆಲಯವನ್ನು ನಾವು ಕೆಡಿಸುವುದಾದರೆ, ಅದನ್ನು ಅಪಪವಿತ್ರ ಮಾಡುವುದಾದರೆ ಅವನ ಜೀವಿತ ಕೂಡ ನಾಶವಾಗ್ತದೆ ಎಂಬುದಾಗಿ ವಾಕ್ಯದಲ್ಲಿ ಕಾಣುವುದಕ್ಕೆ ಸಾಧ್ಯ. ಈ ದಿನದಲ್ಲಿ ದೇವರು ಬಯಸುವಂಥದ್ದು ನಿನ್ನ ಹೃದಯವು ದೇವರ ಆಲಯವಾಗಿ ಮಾರ್ಪಡಬೇಕೆಂಬುದಾಗಿ, ದೇವರ ಆತ್ಮ ನಿನ್ನ ಹೃದಯದಲ್ಲಿ ವಾಸ ಮಾಡಬೇಕೆಂಬುದಾಗಿ ದೇವರು ಬಯಸುವವನಾಗಿದ್ದಾನೆ. ನಮ್ಮ ಹೃದಯಗಳನ್ನು ದೇವರ ಆಲಯವಾಗಿ ಮಾರ್ಪಡುವುದಕ್ಕೆ ನಮ್ಮನ್ನು ಸಮರ್ಪಿಸಿಕೊಳ್ಳೋಣ, ಅದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ಈ ವಾಕ್ಯಗಳ ಮೂಲಕ ದೇವರು ನಮ್ಮನ್ನು ಆಶೀರ್ವದಿಸಲಿ. ಇದುವರೆಗೂ ಈ ವಾಕ್ಯವನ್ನು ಶ್ರದ್ಧೆಯಿಂದ ಕೇಳಿದ ತಮಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವಂದನೆಯನ್ನು ಕೃತಜ್ಞತೆಯನ್ನು ತಿಳಿಸುವನಾಗಿದ್ದೇನೆ. ದೇವರು ನಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್.